ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಂತಂದು ಎಲ್ಲರಿಗೂ ಗೊತ್ತಾಗೇ ಇರ್ತೈತ್ರಿ. ಅದೇನಪ್ಪಾ ಅಂದ್ರ ಹೋಳಿಗೆ. ನಾವ್ ಇವತ್ತು ನಿಮಗ ಬ್ಯಾಳಿ ಹೋಳಿಗೆನ ಮಾಡಿ ತೋರ್ಸಾತೀವ್ರಿ. ಕಡ್ಲಿ ಬ್ಯಾಳಿ ಬಳಸ್ಕೊಂಡು ಮೆತ್ತ ಮೆತ್ತಗ ಮತ್ತ ಎಲ್ಲೂ ಹರಿಲಾರ್ದಂಗ ಸ್ವಲ್ಪನೂ ಮೈದಾ ಹಿಟ್ಟು ಚಿರೋಟಿ ರವಾ ಬಳಸಲಾರ್ದ ಬರೀ ಗೋಧಿ ಹಿಟ್ಟೊಳಗನ ಹಿಂಗ ಪೂರಿಗಿಂತನೂ ಮಸ್ತ್ ಉಬ್ಬಿ ಬರುವಂತ ಹೋಳಿಗೆನ ನಾವ್ ಇವತ್ತ ಮಾಡಿ ತೋರ್ಸಾತೀವ್ರಿ. ಹಂಗಾದ್ರ ತಡ ಮಾಡ್ಲಾರ್ದ ಈ ಬ್ಯಾಳಿ ಹೋಳಿಗೆ ಮಾಡೋದು ಹೆಂಗಂತ ನೋಡ್ಕೊಂಡ್ ಬರೋಣ ಬರ್ರಿ. ಮೊದ್ಲಿಗೆ ನಾವಿಲ್ಲಿ ಒಂದು ಕುಕ್ಕರ್ ತಗೊಂಡೀವ್ರಿ. ಅದಕ್ಕೆ ಎರಡು ಗ್ಲಾಸ್ ಆಗುವಷ್ಟು ಕಡ್ಲಿ ಬೇಳೆ ಹಾಕೊಳತ್ತೀವ್ರಿ. ನಮಗಿಲ್ಲಿ ಈ ಪ್ರಮಾಣಕ್ಕೆ ಒಂದು ಹದಿನೈದು ಹೋಳಿಗೆ ಆಗ್ಯಾವ್ರಿ. ಈಗ ಈ ಕಡ್ಲಿ ಬೇಳೆಗೆ ನೀರು ಹಾಕೊಂಡು ಒಂದರಿಂದ ಎರಡು ಸಲ ಚಲೋ ತಂಗ್ ತೊಳ್ಕೊಂಡೀವ್ರಿ. ಹಿಂಗ ಸ್ವಚ್ಛಂಗೆ ತೊಳ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಮೂರರಿಂದ ಮೂರುವರೆ ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡೀವ್ರಿ. ಅಕಸ್ಮಾತ್ ನಿಮ್ಗೆ ಹೋಳಿಗೆ ಸಾರು ಮಾಡಕ್ಕೆ ಏನ್ರ ನೀರು ಜಾಸ್ತಿ ಬೇಕು ಅನ್ನೋದಾದ್ರೆ ನಿಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕೋರಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಐದರಿಂದ ಆರು ವಿಷಲ್ ಹಾಕ್ಸ್ಕೊಂಡೀವ್ರಿ. ಈಗ ಈ ಬ್ಯಾಳಿ ಬೇಯುವಷ್ಟ್ರೊಳಗೆ ನಾವು ಹಿಟ್ಟನ್ನ ನಾದ್ಕೊಳತ್ತೀವ್ರಿ. ಇಲ್ಲಿ ನೀವು ನೋಡತ್ತಿರಲ್ರಿ, ಈ ಕಪ್ನಿಂದ ನಾವು ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟು ತಗೊಂಡೀವ್ರಿ. ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಹಿಂಗೆ ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ನಾವಿಲ್ಲಿ ಕನಕ ಮಾಡಾಕ ಯಾವ್ದೇ ಥರದ ಮೈದಾ ಹಿಟ್ಟಾಗ್ಲಿ ಅಥವಾ ಚಿರೋಟಿ ರವೆ ಆಗ್ಲಿ ಹಾಕೊಂಡಿಲ್ರಿ. ಗೋಧಿ ಹಿಟ್ಟು ಅಷ್ಟ ಬಳಸಿ ನಾವು ಇಲ್ಲಿ ಕನಕ ಮಾಡ್ಕೊಳತ್ತೀವ್ರಿ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರು ಮತ್ತು ಹೆಲ್ತ್ ಕಾನ್ಶಿಯಸ್ ಆಗಿರೋರು ಹಿಂಗ ಸ್ವಲ್ಪನೂ ಮೈದಾ ಹಿಟ್ಟನ್ನ ಬಳಸಲಾರ್ದ ಗೋಧಿ ಹಿಟ್ಟೊಳಗ ಅಷ್ಟನು ಹಿಂಗ ಹೋಳ್ಗೆ ಮಾಡ್ಕೋಬಹುದ್ರಿ. ನೀವೊಳಗೆಲ್ಲ ಚಪಾತಿಗೆ ಹಿಟ್ಟು ಕಲಸ್ಕೋತೀವಲ್ರಿ, ಸೇಮ್ ಟು ಸೇಮ್ ಹಂಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಸಾಫ್ಟ್ ಆಗಿ ಇದನ್ನ ಕಲಸ್ಕೋಬೇಕ್ರಿ. ನಮ್ಮ ಭಾಗದಾಗ ಅಂದ್ರ ಉತ್ತರ ಕರ್ನಾಟಕದಾಗ ಹೋಳ್ಗೆ ಮಾಡಾಕ ಯಾರು ಮೈದಾ ಹಿಟ್ಟಾಗ್ಲಿ ಅಥವಾ ಚಿರೋಟಿ ರವೆ ಆಗ್ಲಿ ಬಳಸಂಗಿಲ್ರಿ. ಹಿಂಗ ಗೋಧಿ ಹಿಟ್ಟೊಳಗಷ್ಟ ನಾವು ಹೋಳ್ಗೆ ಮಾಡೋದ್ರಿಂದ ಆರೋಗ್ಯಕ್ಕೂ ಚಲೋ ರೀ. ಹಂಗಾಗಿ ಸಣ್ಣ ಹುಡುಗರಿಂದ ದೊಡ್ಡವ್ರ ತನಕ ಎಲ್ಲರೂ ಆರಾಮಾಗಿ ಹೋಳ್ಗಿನ ತಿನ್ಬಹುದ್ರಿ. ಹಿಂಗ ಸಾಫ್ಟ್ ಆಗಿ ಹಿಟ್ಟನ್ನ ನಾದ್ಕೊಂಡ್ಮೇಲೆ ನಾವ್ ಇದಕ್ಕ ಮ್ಯಾಲ್ ಮುಚ್ಚಿ ಈ ಹಿಟ್ಟನ್ನ ಒಂದ್ ಹತ್ತು ನಿಮಿಷ ನೆನೆಯಾಕ್ ಬಿಡತ್ತೀವ್ರಿ. ಈಗ ಹಿಟ್ಟು ನಾದ್ಕೊಳ್ಳೋಷ್ಟ್ರೊಳಗ ನಾವು ಕುದಿಯಾಕಿಟ್ಟಂತ ಬ್ಯಾಳಿನೂ ಪರ್ಫೆಕ್ಟ್ ಆಗಿ ಕುದ್ದಾವ್ರಿ, ಅಂದ್ರ ಬೆಂದಾವ್ರಿ. ಹಿಂಗ ಪರ್ಫೆಕ್ಟ್ ಆಗಿ ಈ ಬ್ಯಾಳೆ ಎಲ್ಲಾನು ಕುದ್ಮೇಲೆ ಹಿಂಗ ಒಂದ್ ಚಾನ್ಗಿ ತಗೊಂಡು ಇದ್ರೊಳಗಿನ ನೀರೆಲ್ಲಾನು ಬಸ್ಕೊಳತೀವ್ರಿ. ಹಿಂಗ ಕಡ್ಲಿ ಬ್ಯಾಳಿ ಮತ್ತ ನೀರು ಸಪ್ರೇಟ್ ಮಾಡ್ಕೊಂಡ್ಮೇಲೆ ಈಗ ಈ ನೀರ್ನ ನಾವು ಸಾರ್ ಮಾಡ್ಕೊಳಕ ಇಟ್ಕೊಂಡೀವ್ರಿ. ಇಲ್ಲಿ ಕುದ್ದಿರೋ ಬ್ಯಾಳೆಗನ ಒಂದರಿಂದ ಒಂದೂವರೆ ಗ್ಲಾಸ್ ಆಗೋಷ್ಟು ನೀರ್ ಹಾಕೊಂಡೀವ್ರಿ. ಇದಾದ್ಮೇಲೆ ನಾವಿಲ್ಲೊಂದ್ ಕಡಾಯಿ ತಗೊಂಡು ಅದಕ್ಕ ಒಂದೂವರೆ ಗ್ಲಾಸ್ ಆಗೋಷ್ಟು ಬೆಲ್ಲ ಹಾಕೊಂಡೀವ್ರಿ. ಮತ್ತ ಈ ಬೆಲ್ಲದ ಜೊತೆಗಿನ ಆಗ್ಲೇ ಬಸದ್ ಇಟ್ಕೊಂಡಿದ್ವಲ್ರಿ ಕಡ್ಲಿ ಬ್ಯಾಳಿ, ಅದನ್ನು ಹಾಕೊಂಡೀವ್ರಿ. ಈಗ ಇದನ್ನ ಒಂದರಿಂದ ಎರಡ್ ನಿಮಿಷ ಹಿಂಗ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡು ಈಗ ಇದನ್ನ ನಾವು ಬಿಸಿ ಮಾಡಾಕ ಇಟ್ಕೊಂಡೀವ್ರಿ. ಹಿಂಗ ಮಿಕ್ಸ್ ಮಾಡ್ಕೊಳ್ಳುವಾಗ ಮೀಡಿಯಂ ಫ್ಲೇಮ್ ಇಲ್ಲ ಲೋ ಫ್ಲೇಮ್ ಒಳಗ ಇಟ್ಕೊಂಡು ಬಿಸಿ ಮಾಡ್ಕೋರಿ. ಹಿಂಗ ಮಿಕ್ಸ್ ಮಾಡ್ಕೊಂತ ಇರುವಾಗನ ಈ ಬೆಲ್ಲ ಎಲ್ಲಾನು ಕರಗಿ ಕಡ್ಲಿ ಬೇಳೆ ಜೊತೆಗೆ ಚಲೋ ತಂಗ ಹೊಂದ್ಕೋಬೇಕ್ರಿ. ಅಲ್ಲಿ ತನಕ ಹಿಂಗ ಒಂದ್ ಐದರಿಂದ ಎಂಟು ನಿಮಿಷ ತನ ಮಿಕ್ಸ್ ಮಾಡ್ಕೊಂತ ಇರ್ಬೇಕ್ರಿ. ಹಿಂಗ ಮಿಕ್ಸ್ ಮಾಡ್ದಿದ್ರೆ ಏನಾಗತ್ತ, ಬೆಲ್ಲ ಎಲ್ಲಾನು ಕರಗತ್ರಿ ಮತ್ತ ತಳ ಹಿಡಿತೈತ್ರಿ. ಹಂಗಾಗಿ ಒಂದ್ ಐದರಿಂದ ಎಂಟು ನಿಮಿಷ ಚಲೋ ತಂಗ ಹಿಂಗ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಹಿಂಗ ಬೆಲ್ಲ ಎಲ್ಲಾನು ಕರ್ಕೊಂತ ಸ್ವಲ್ಪ ನೀರನ್ನ ಬಿಟ್ಕೋತೈತ್ರಿ.
ಹಿಂಗ ಬೆಲ್ಲ ನೀರು ಬಿಟ್ಕೊಂತು ಅಂತಂದ್ರೆ ಚಲೋ ತಂಗಿದನ್ನ ಮಿಕ್ಸ್ ಮಾಡ್ಕೊಂತ ಇರ್ಬೇಕ್ರಿ. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕೊಂಡಿವ್ರಿ. ಹಿಂಗ ಏಲಕ್ಕಿ ಪುಡಿ ಹಾಕಿದ್ಮೇಲೆ ಒಂದರಿಂದ ಎರಡು ನಿಮಿಷ ಚಲೋ ತಂಗ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಇದ್ರೊಳಗೆ ಬೆಲ್ಲ ಎಲ್ಲ ಹಾಕೊಂಡಿದ್ವಲ್ರಿ, ಅದೆಲ್ಲನೂ ಚಲೋ ತಂಗ ಕರಗಿ ಕಡ್ಲಿ ಬೇಳೆ ಜೊತೆಗೆ ಹೊಂದ್ಕೊಂಡೈತ್ರಿ. ಈಗ ಇದನ್ನ ಚಲೋ ತಂಗ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ನ ಆಫ್ ಮಾಡಿ ಇದನ್ನ ಒಂದು ಐದು ನಿಮಿಷ ತಣ್ಣಗಾಕ ಬಿಟ್ಬಿಡ್ಬೇಕ್ರಿ. ಈಗ ಇದೆಲ್ಲನೂ ತಣ್ಣಗಾಗೋ ಅಷ್ಟ್ರೊಳಗೆ ನಾವು ಕನಕನ ರೆಡಿ ಮಾಡ್ಕೊಳತ್ತೀವ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಹಿಟ್ಟನ್ನು ಚಲೋ ತಂಗ ನೆಂದೈತ್ರಿ. ಈಗ ಇದನ್ನ ನಾವು ಚಲೋ ತಂಗ ಹದಕ್ಕೆ ಬರೋ ತನಕ ನಾದ್ಕೋಬೇಕ್ರಿ. ಅದಕ್ಕೆ ಈ ಹಿಟ್ಟನ್ನ ಗ್ಯಾಸ್ ಕಟ್ಟಿ ಮೇಲೆ ಹಾಕೊಂಡಿವ್ರಿ. ಈಗ ನಾವಿಲ್ಲಿ ತೋರ್ಸ್ದಂಗ ಕೈನ ಹಸಿ ಮಾಡ್ಕೊಂಡು ಹಿಂಗ ಚಲೋ ತಂಗ ಇದನ್ನ ನಾದ್ಕೋಬೇಕ್ರಿ. ಹಿಂಗ ನಾದ್ಕೊಳ್ಳುವಾಗ ಯಾವ್ದ ಕಾರಣಕ್ಕೂ ಇದಕ್ಕೆ ಎಣ್ಣೆ ಹಚ್ಕೋಬ್ಯಾಡ್ರಿ. ಹಿಂಗ ಹಿಟ್ಟೆಲ್ಲಾನು ಹದ ಮಾಡ್ಕೊಳ್ಳುವಾಗ ಒಂದು ಬಟ್ಟಲ್ದಾಗ ನೀರು ಇಟ್ಕೋರಿ. ಮತ್ತು ನಾವಿಲ್ಲಿ ತೋರಿಸ್ದಂಗ ಕೈ ಸ್ವಲ್ಪ ಹಿಂಗ ಹಸಿ ಮಾಡ್ಕೊಂಡು ಈ ಹಿಟ್ಟನ್ನೆಲ್ಲ ನಾದ್ಕೋರಿ. ನಾವಿಲ್ಲಿ ತೋರ್ಸಾತೀವಲ್ರಿ, ಹಿಂಗ ನೀವು ಹಿಟ್ಟನ್ನ ನಾದ್ಕೊಂಡ್ರಿ ಅಂತಂದ್ರೆ ಮಸ್ತ್ ಮೆತ್ತಗಿರುವಂತಹ ಕನಕ ರೆಡಿ ಆಗತ್ರಿ. ಮತ್ತು ಹಿಂಗೆ ಕನಕನ ಚಲೋ ತಂಗ ರೆಡಿ ಮಾಡ್ಕೊಂಡ್ವಿ ಅಂತಂದ್ರೆ ಮೆತ್ತ ಮೆತ್ತಗ ಇರುವಂಥ ಹೋಳ್ಗಿನೂ ಮಾಡ್ಕೋಬಹುದ್ರಿ. ಹಿಂಗ ಒಂದು ಮೂರಿಂದ ನಾಲ್ಕು ನಿಮಿಷ ಚಲೋ ತಂಗಿ ಹಿಟ್ಟನ್ನ ಹದ ಮಾಡ್ಕೊಂಡ್ಮ್ಯಾಲ ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗೆ ಮಾಡಿ ನೋಡಿದ್ರೆ ಸ್ವಲ್ಪನೂ ಈ ಕನಕ ಹರಿಲಿಲ್ಲ ಅಂತಂದ್ರೆ ನಾವು ರೆಡಿ ಮಾಡಿರುವಂಥ ಕನಕ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ರೆಡಿ ಆಗೈತೆ ಅಂದಂಗ್ರಿ. ಈಗ ರೆಡಿ ಮಾಡ್ಕೊಂಡಿರೋ ಈ ಕನಕ ಎಲ್ಲವನ್ನು ನಾವು ಒಂದು ಬೌಲ್ಗೆ ಹಾಕಿ ಮುಚ್ಚಿ ತೆಗೆದಿಟ್ಕೊಳತ್ತೀವ್ರಿ. ಇಷ್ಟು ಮಾಡೋ ಅಷ್ಟ್ರೊಳಗೆ ಬೆಲ್ಲ ಸೇರಿಸಿರುವಂಥ ಕಡ್ಲಿ ಬ್ಯಾಳಿನೂ ತಣ್ಣಗಾಗಿರುತ್ರಿ. ಅದನ್ನೀಗ ನಾವು ಒಂದು ಚಾಣಗಿಗೆ ಹಾಕೊಳತ್ತೀವ್ರಿ. ಹಿಂಗೆ ಸ್ವಲ್ಪ ಸ್ವಲ್ಪ ಈ ಕಡ್ಲಿ ಬ್ಯಾಳಿ ಹಾಕೊಂಡು ಈಗ ನಾವಿಲ್ಲಿ ವಿಡಿಯೋದಾಗ ತೋರ್ಸತ್ತೀವಲ್ರಿ, ಹಿಂಗೆ ಈ ಹೂರ್ಣನ ರೆಡಿ ಮಾಡ್ಕೋಬೇಕಾಗತ್ರಿ. ನಿಮ್ಮ ಹತ್ರ ಇಂಥದ್ದೊಂದು ಚಾಣಗಿ ಇದ್ರ ಬಳಸ್ಕೋರಿ, ಇಲ್ಲ ಅಂದ್ರೆ ನೀವು ಮಿಕ್ಸಿಗೆ ಹಾಕಿ ಆದ್ರೂ ಇದನ್ನ ರೆಡಿ ಮಾಡ್ಕೋಬಹುದ್ರಿ. ಹಿಂಗೆ ಸ್ವಲ್ಪ ಸ್ವಲ್ಪ ಈ ಕಡ್ಲಿ ಬ್ಯಾಳಿ ಹಾಕೊಂಡು ಚಲೋ ತಂಗ ಹೂರ್ಣನ ರೆಡಿ ಮಾಡ್ಕೋಬೇಕ್ರಿ. ಹಿಂಗೆ ಒಂದು ಎರಡರಿಂದ ಮೂರು ನಿಮಿಷ ಮಾಡ್ಕೊಂಡ್ರೆ ಸಾಕ್ರಿ. ಭಾಳ ಅಂದ್ರೆ ಭಾಳ ಸಾಫ್ಟ್ ಆಗಿರುವಂಥ ಹೂರ್ಣ ರೆಡಿ ಆಗಿರುತ್ತೆ. ಈಗ ನೀವ ಇಲ್ಲಿ ನೋಡ್ಬೋದ್ರಿ ಹೂರ್ಣ ಎಷ್ಟು ಸಾಫ್ಟ್ ಆಗಿ ರೆಡಿ ಆಗೈತಿ ಅಂತ. ಹಿಂಗೆ ಉಳಿದಿರುವಂಥ ಎಲ್ಲ ಕಡ್ಲಿ ಬ್ಯಾಳಿಯಿಂದನೂ ನಾವು ಒಂದೇ ಸಲಕ್ಕೆ ಹೂರ್ಣನ ರೆಡಿ ಮಾಡ್ಕೊಂಡಿವ್ರಿ. ಈಗ ನಮಗೆ ಪರ್ಫೆಕ್ಟ್ ಆಗಿರುವಂಥ ಹೂರ್ಣ ರೆಡಿ ಆಗೈತ್ರಿ. ಈಗ ನಮಗೆ ಹೋಳ್ಗೆ ಮಾಡ್ಕೊಳಕ ಹೂರ್ಣ ಮತ್ತು ಕನಕ ಎರಡು ರೆಡಿ ಆಗ್ಯಾವ್ರಿ. ಮತ್ತು ಅದ್ರ ಜೊತೆಗಿನ ನಾವಿಲ್ಲಿ ಸ್ವಲ್ಪ ಎಣ್ಣೆ ತಗೊಂಡಿವ್ರಿ. ಈಗ ಸ್ವಲ್ಪ ಹಿಂಗ ಕನಕ ತಗೊಂಡು ಕೈ ಒಳಗ ಪ್ರೆಸ್ ಮಾಡ್ಕೊಂಡು ಹಿಂಗ ಬಟ್ಲದ ಆಕಾರ ಮಾಡ್ಕೋಬೇಕ್ರಿ. ಕನಕ ಭಾಳ ಸಾಫ್ಟ್ ಆಗಿರೋದ್ರಿಂದ ಹಿಂಗ ಬಟ್ಲದ ಆಕಾರ ಮಾಡ್ಕೊಳ್ಳೋದು ಭಾಳ ಈಸಿ ಆಗತ್ರಿ. ಹಿಂಗ ರೆಡಿ ಮಾಡ್ಕೊಂಡಿರುವಂಥ ಕನಕಕ್ಕ ನಾವು ಹೂರ್ಣ ತುಂಬ್ಕೊಳತೀವ್ರಿ. ಹೂರ್ಣನೂ ಅಷ್ಟೇ ರೀ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹೂರ್ಣ ತಗೊಂಡು ಹಿಂಗೆ ತುಂಬ್ಕೋಬಹುದ್ರಿ. ಈಗ ನೀವು ವಿಡಿಯೋದಾಗ ನೋಡತ್ತೀರಲ್ರಿ, ಹಿಂಗೆ ಸ್ವಲ್ಪನೂ ಹೂರ್ಣ ಹೊರಗೆ ಬರ್ಲಾರ್ದಂಗೆ ಕನಕ ಎಲ್ಲಾನು ಕರೆಕ್ಟಾಗಿ ಹಿಂಗೆ ಮಾಡ್ಕೋಬೇಕಾಗತ್ರಿ. ಈಗ ಹಿಂಗೆ ಕೈಯಾಗ ಒಂದ್ ಎರಡು ಸಲ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕ್ರಿ, ಹೋಳ್ಗೆ ಮಾಡಾಕ ಬೇಕಾದಂಥ ಹೋಳ್ಗಿ ರೆಡಿ ಆಯ್ತ್ರಿ. ಮತ್ತು ನಾವಿಲ್ಲಿ ಚಪಾತಿ ಮಾಡುವಂಥ ಮನೆಗೆ ಸ್ವಲ್ಪ ಹಿಂಗೆ ಪ್ಲಾಸ್ಟಿಕ್ ಪೇಪರ್ನ ಕಟ್ಕೊಂಡಿವ್ರಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಹಿಂಗೆ ಹೋಳ್ಗಿನ ಲಟ್ಟಿಸ್ಕೊಳತೀವ್ರಿ. ನೀವು ಬೇಕಾದ್ರೆ ಹೋಳ್ಗೆ ಮಾಡಕ್ಕೆ ಪೇಪರ್ ಸಿಗುತ್ತಲ್ರಿ, ಅದ್ರ ಮೇಲೂ ಮಾಡ್ಕೋಬಹುದ್ರಿ. ಇಲ್ಲ ಅಂದ್ರೆ ಹಿಂಗೆ ಯಾವುದಾದ್ರೂ ಪ್ಲಾಸ್ಟಿಕ್ ಕವರ್ ಮೇಲಾದರೂ ಮಾಡ್ಕೋಬಹುದ್ರಿ. ಹಿಂಗೆ ಇದನ್ನ ಲಟ್ಟಿಸ್ಕೊಳ್ಳುವಾಗ ಎಲ್ಲ ಕಡೆನೂ ಚಲೋ ತಂಗಿ ಲಟ್ಟಿಸ್ಕೋಬೇಕ್ರಿ.
ಬರೀ ನಡಬರ್ಕಷ್ಟ ಲಟ್ಟಿಸ್ಕೊಲಾರ್ದ ದಂಡಿಗೂ ಹಿಂಗೆ ಲಟ್ಟಿಸ್ಕೋಬೇಕಾಗತ್ರಿ. ದಂಡಿ ಅಂದ್ರೆ ಎಡ್ಜಸ್ ರೀ. ಹಿಂಗೆ ಎಡ್ಜಸ್ ಎಲ್ಲಾನು ಚಲೋ ತಂಗೆ ಲಟ್ಟಿಸ್ಕೊಳ್ಳೋದ್ರಿಂದ ಹೂರ್ಣ ಎಲ್ಲ ಕಡೆನೂ ಚಲೋ ತಂಗೆ ಸ್ಪ್ರೆಡ್ ಆಗತ್ರಿ. ಮತ್ತು ಹೂರ್ಣ ತುಂಬಿದ ಮೇಲೆ ಒಂದೇ ಕಡೆ ಲಟ್ಟಿಸ್ಕೊಳ್ಳೋದಕ್ಕಿಂತ ಆಗಾಗ ಈ ಹೋಳ್ಗಿನ ಹೊಳಸಿ ಎರಡೂ ಕಡೆನೂ ಲಟ್ಟಿಸ್ಕೋಬೇಕ್ರಿ. ಹಿಂಗೆ ಲಟ್ಟಿಸ್ಕೊಳ್ಳೋದ್ರಿಂದ ಎರಡೂ ಕಡೆ ಲೇಯರ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗ ರೆಡಿ ಆಗ್ತಾವ್ರಿ. ಈಗ ನೀವ ನೋಡತ್ತಿರಲ್ರಿ, ಈ ಹೋಳ್ಗಿ ಎಲ್ಲೂ ಹರಿಲಾರ್ದಂಗ ಹೆಂಗ ಪರ್ಫೆಕ್ಟ್ ಆಗಿ ಲಟ್ಸಾಕ ಬರತೈತಿ ಅಂತ. ಹೋಳ್ಗಿ ಮಾಡ್ಕೊಳ್ಳುವಾಗ ಹೂರ್ಣ ಮತ್ತು ಕನಕ ಎರಡನ್ನೂ ಚಲೋ ತಂಗ ರೆಡಿ ಮಾಡ್ಕೊಂಡ್ಬಿಟ್ರೆ ಹೋಳ್ಗಿ ಮಾಡೋದೇನು ನಿಮ್ಗೆ ಭಾಳ ದೊಡ್ಡ ಕೆಲಸ ಅಂತನೂ ಅನ್ಸೋದಿಲ್ರಿ. ಮತ್ತು ಹಿಂಗೆ ಹೋಳ್ಗಿ ಮಾಡ್ಕೊಳ್ಳುವಾಗ ಏನೂ ಕಷ್ಟನೂ ಆಗೋದಿಲ್ರಿ. ಈಗ ಈ ಲಟ್ಟಿಸ್ಕೊಂಡಿರೋ ಹೋಳ್ಗಿ ತಗೊಂಡು ಕಾಯ್ದಿರೋ ಹಂಚಿಗೆ ಹಾಕಿ ಬೇಯಿಸ್ಕೊಳತ್ತೀವ್ರಿ. ಹಿಂಗೆ ಹೋಳ್ಗೆ ಬೇಯಿಸ್ಕೊಳ್ಳುವಾಗ ನಿಮ್ಗೆ ಬೇಕಾದ್ರೆ ತುಪ್ಪ ಅಥವಾ ಎಣ್ಣೆ ಯಾವುದನ್ನಾದರೂ ಹಾಕಿ ಬೇಯಿಸ್ಕೋರಿ. ಒಂದು ಕಡೆ ಹಿಂಗೆ ಒಂದರಿಂದ ಎರಡು ನಿಮಿಷ ಚಲೋ ತಂಗೆ ಬೇಯ್ತು ಅಂತಂದ್ರೆ ಇನ್ನೊಂದು ಕಡೆನೂ ಹೊಳಿಸಿ ಬೇಯಿಸ್ಕೋಬೇಕ್ರಿ. ಈಗ ನೀವ ಇಲ್ಲಿ ನೋಡ್ಬೋದ್ರಿ, ನಾವು ಕನಕ ರೆಡಿ ಮಾಡ್ಕೊಳ್ಳುವಾಗ ಒಂದ ಒಂದು ಚಿಟಿಕಿನೂ ಅರ್ಶಿನ ಪುಡಿನ ಹಾಕೊಂಡಿಲ್ರಿ. ಆದರೂ ಈ ಹೋಳ್ಗೆ ಕಲರ್ ಎಷ್ಟು ಸೂಪರ್ ಆಗಿ ಬಂದೈತಿ ಅಂತ ನೋಡ್ಬಹುದ್ರಿ. ಮತ್ತು ಅಷ್ಟೇ ಅಲ್ರಿ, ಕನಕ ರೆಡಿ ಮಾಡ್ಕೊಳ್ಳುವಾಗ ಮೈದಾ ಹಿಟ್ಟಾಗಲಿ ಅಥವಾ ಚಿರೋಟಿ ರವೆ ಆಗಲಿ ಬಳಸಿಲ್ರಿ. ಬರೀ ಗೋಧಿ ಹಿಟ್ಟು ಅಷ್ಟ ಬಳಸಿ ಈ ಹೋಳ್ಗೆ ಮಾಡೀವ್ರಿ. ಮತ್ತು ನೀವ ಇಲ್ಲಿ ವಿಡಿಯೋದಾಗ ನೋಡ್ಬಹುದ್ರಿ, ಎಷ್ಟು ಪರ್ಫೆಕ್ಟಾಗಿ ಪುರಿಗಿಂತನೂ ಮಸ್ತಾಗಿ ಉಬ್ಬಿ ಈ ಹೋಳ್ಗೆ ರೆಡಿ ಆಗೈತಿ ಅಂತ. ನೀವು ಹೋಳ್ಗೆ ಮಾಡುವಾಗ ಹೋಳ್ಗೆ ಹರಿತಾವು ಅಂತಂದ್ರೆ ಮತ್ತು ಪರ್ಫೆಕ್ಟಾಗಿ ಮಾಡಾಕ ಬರಾತಿಲ್ಲ ಅಂತಂದ್ರೆ ಇಲ್ಲಿ ನಾವು ನಿಮ್ಗೆ ತೋರಿಸ್ಕೊಟ್ಟ ವಿಧಾನದಾಗ ಒಂದು ಸಲ ಈ ಹೋಳ್ಗಿನ ಟ್ರೈ ಮಾಡ್ರಿ. ಇಲ್ಲಿ ನಾವು ಮಾಡಿ ತೋರಿಸ್ದಂಗ ನೀವು ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿದ್ರಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ರೀ, ನೀವು ಇಷ್ಟ ಪರ್ಫೆಕ್ಟಾಗಿ ಹೋಳ್ಗಿನ ಮಾಡಬಹುದ್ರಿ. ಹಂಗಿದ್ರ ಮತ್ತೆ ಯಾಕೆ ತಡ ರೀ, ನೀವು ಎಲ್ಲೂ ಹರಿಲಾರ್ದಂಗ ಮುರಿಲಾರ್ದಂಗ ಈ ಹೋಳ್ಗಿನ ಮಾಡ್ಕೋರಿ. ಮತ್ತು ಈ ಯುಗಾದಿ ಹಬ್ಬಕ್ಕೆ ಈ ಹೋಳ್ಗಿನ ಟ್ರೈ ಮಾಡಿ ಹೆಂಗೆ ಬಂತು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿದ್ರಲ್ರಿ, ಮೈದಾ ಹಿಟ್ಟು ಬಳಸಲಾರ್ದ ಬರೀ ಗೋಧಿ ಹಿಟ್ಟು ಒಳಗ ಅಷ್ಟ ಹೆಂಗ ಮೆತ್ತ ಮೆತ್ತಗಿರುವಂತ ಮತ್ತು ಪೂರಿಗಿಂತನೂ ಮಸ್ತಾಗಿ ಉಬ್ಬಿ ಬರುವಂತ ಬ್ಯಾಳಿ ಹೋಳ್ಗಿನ ಮಾಡಬಹುದು ಅಂತ ಈ ಯುಗಾದಿ ಹಬ್ಬಕ್ಕೆ ನಾವು ಮಾಡಿ ತೋರಿಸಿರುವಂತ ಕಡ್ಲಿ ಬ್ಯಾಳಿ ಹೋಳ್ಗೆ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಾವು ನಿಮ್ಗೆ ಯಾವ ರೆಸಿಪಿ ಮಾಡಿ ತೋರಿಸ್ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಇಂಥ ಮತ್ತಷ್ಟು ರುಚಿಕರವಾದ ಅಡುಗೆಗಳನ್ನ ನೋಡಬೇಕು ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.